ನುಗ್ಗೇಹಳ್ಳಿಯ ಒಂದು ಶಾಸನದಲ್ಲಿ ಯಾರ್ಯಾರಿದ್ದರು ದೇವಾಲಯದಲ್ಲಿ ಅಂತ ಬರುತ್ತೆ.
ಹ್ಞೂ ಬಾ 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 ಬಾ.
ಅದರಲ್ಲಿ ಅರ್ಚಕರು, ಆಮೇಲೆ ಬನದ ತೋಟಿಗರು, ತೋಟಗಾರಿಕೆ ನೋಡ್ಕೊಳ್ಳೋರು, ಅಗಸರು ಅಂದರೆ ಅಗಸರು ದೇವರ ಬಟ್ಟೆಗಳು ಒಗೆಯೋರು, ಅಸಗರು ಅಂತ ಕರೆದಿದ್ದಾರೆ.
ಹ್ಞೂ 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 ತೋಟಗಾರಿಕೆ ನೋಡ್ಕೊಳ್ಳೋರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಂಗರಿಕರು ಅಂದರೆ ಅಂಗರಕ್ಷಕರು, ವಾದ್ಯಕಾರರು, ಡೋಲು ವಾದಕಾರರು, ಬಹಳ ಅಗ್ರವಣಿಗಳು ಅಂತ ಅವರು ನೀರು ಸರಬರಾಜು ಮಾಡೋರಂತೆ.
ಹ್ಞೂ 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 ಹ್ಞೂ
ಆಮೇಲೆ ಅಧ್ಯಕ್ಷರು, ದೇವಾಲಯಕ್ಕೆ ಅಧ್ಯಕ್ಷರು.
ಹ್ಞೂ ಹ್ಞೂ
ಇಂಥ ಒಂದು ಗಟ್ಟಿ ನೆಲೆಯಲ್ಲಿ ನಮ್ಮ ದೇವಾಲಯ ನಿರ್ಮಾಣ ಆಗಿದೆ.
ಹ್ಞೂ ಹ್ಞೂ
ನಾವು ಪ್ರತಿ ಪುಸ್ತಕನನ್ನು ಒಳ್ಳೆಯ ಜಾಗದಲ್ಲಿ ಬಿಡುಗಡೆ ಮಾಡ್ಕೊಂಡು ಬಂದ್ವಿ.
ಇದು ಮೊದಲನೇ ಪುಸ್ತಕ,
ಮೊದಲನೇ ಪುಸ್ತಕನ ಹೊನ್ನಾವರದಲ್ಲಿ ಬಿಡುಗಡೆ ಆಯಿತು, ದೇಗುಲಗಳ ದಾರಿ ಅಂತ.
ದೇಗುಲಗಳ ದಾರಿ.
ಇದು ಹೊನ್ನಾವರದಲ್ಲಿ ಬಿಡುಗಡೆ ಆಯಿತು.
ಹ್ಞೂ ಹ್ಞೂ
ಈ ಪುಸ್ತಕದಲ್ಲಿ ಏನಂದರೆ ನಾವು ಹೋದ ಪ್ರವಾಸಗಳದ್ದೇ ಒಂದು ಈಗ ಉದಾಹರಣೆಗೆ ಈ ಚನ್ನಪಟ್ಟಣ ಪ್ರವಾಸ.
ಹ್ಞೂ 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 ಹ್ಞೂ
ಚನ್ನಪಟ್ಟಣ ಸುತ್ತಮುತ್ತಲು ಯಾವ್ಯಾವ ದೇವಾಲಯ ಇದೆ?
ಹ್ಞೂ ಹ್ಞೂ
ನಿಮ್ಮ ಚನ್ನಪಟ್ಟಣ ಊರೊಳಗಡೆ 15ರಿಂದ 17 ದೇವಾಲಯಗಳಿವೆ.
ಬಾ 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 ಬಾ.
ಚನ್ನಪಟ್ಟಣ ವರದರಾಜ ಸ್ವಾಮಿ ನೋಡ್ಬೇಕು ನೀವು. ಮಳೂರು ಪಟ್ಟಣದ
ಹ್ಞೂ ನೋಡಿದ್ದೀನಿ ಸರ್, ವರದರಾಜ ಅದ್ಭುತವಾದ ದೇವಸ್ಥಾನ, ಅದ್ಭುತವಾದ ದೇವರು.
ಅದ್ಭುತವಾದ ದೇವಸ್ಥಾನ. ಅದೇ ಥರ ಕೂಡ್ಲೂರು, ಅಲ್ಲಿ 9ನೇ ಶತಮಾನದ ಚೋಳ ಮತ್ತು ಗಂಗರ ಕಾಲದ ದೇವಾಲಯ ಇದೆ.
ಕುಡ್ಲೂರು. ಹ್ಞೂ ಹ್ಞೂ ಹ್ಞೂ
ಹೊಂಗನೂರು, ಆ ಕಡೆ ಬೇವೂರು, ಕುಡಿಕೆ ಬೇವೂರು ಅಂತಾರೆ, ಅಲ್ಲಿ ವೆಂಕಟರಮಣ ಸ್ವಾಮಿ ಮತ್ತು ಸಿದ್ದೇಶ್ವರ ಟೆಂಪಲ್ಸ್ ಇದೆ.
ಹ್ಞೂ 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 ಎಲ್ಲ ಪ್ರಾಚೀನ ದೇವಾಲಯಗಳು.
ಎಲ್ಲ ಪ್ರಾಚೀನ ದೇವಾಲಯಗಳೇ. ಈ ರೀತಿ ಒಂದು ಬೆಲ್ಟ್ ಇಟ್ಕೊಂಡು ಪ್ರವಾಸಿಗರಿಗೆ ಅನುಕೂಲ ಆಗಲಿ ಅಂತ ಒಂದೊಂದೇ ನಾವು ಮೊದಲನೇ ಮಾಡಿದ್ವಿ.
ಹ್ಞೂ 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 ಇದು ಮೊದಲನೇದು ಮಾಡಿದ್ರೆ, ಎರಡು ಇದು.
ಅದರಲ್ಲಿ ಈ ಪುಸ್ತಕದಲ್ಲಿ ಕೊನೆಯಲ್ಲಿ ಒಂದು ಸ್ಲಾಟ್ ಇಟ್ಕೊಂಡಿದ್ದೀನಿ, ಹೋಗುವುದು ಹೇಗೆ ಅಂತ.
ಹಾಂ ಹಾಂ ಹ್ಞೂ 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 ಹ್ಞೂ
ಪ್ರತಿ ದೇವಾಲಯದ ಪ್ರದೇಶನ ನಾವು ಯಾವ ರೀತಿ ರೀಚ್ ಆಗಬೇಕು. ಉದಾಹರಣೆಗೆ ರಾಮನ ಬಿಡದಿ.
ಹ್ಞೂ
ಬಿಡದಿ ಎಷ್ಟು ಬೆಂಗಳೂರು ಸಮೀಪ ಇದೆ, ಸಾಮಾನ್ಯವಾಗಿ ಯಾರಿಗೂ ಗೊತ್ತಿಲ್ಲ.
ಹ್ಞೂ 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 ಅಬ್ಬಾ ಬಾ ಬಾ ಬಾ.
ಬಿಡದಿನಲ್ಲಿ ಊರೊಳಗಡೆ 9 ಅಡಿ ಎತ್ತರದ ಸುಮಾರು 9ನೇ ಶತಮಾನದ ಬೃಹತ್ ಶಿವಲಿಂಗ ಇದೆ. 9 ಅಡಿ. ನಾವು ಬಿಡದಿಗೆ ಹೋಗ್ತಾ ಇರ್ತೀವಿ, ಆದರೆ ಇದನ್ನು ನಾವು ನೋಡಿರಲ್ಲ.
ಹ್ಞೂ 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 ಅದು ಈ ದೇವಸ್ಥಾನ ಇದರಲ್ಲಿದೆಯಾ?
ಹಾಗೆ ಇದೆ ಈಗ 6ನೇ ಭಾಗದಲ್ಲಿದೆ ಅದು ಬಿಡದಿದ್ದು.
ದೇಗುಲಗಳ ದಾರಿಯಲ್ಲಿದೆಯಾ? ಹಾಂ ಹಾಂ, ಓಕೆ. ಹ್ಞೂ
ಸರಿ, ನೀವು ಬಿಡದಿ, ರಾಮನಗರ, ಚನ್ನಪಟ್ಟಣ ಈ ಥರ ಒಂದೊಂದು ಬೆಲ್ಟ್ ಥರ ಮಾಡಿಕೊಂಡು ಒಂದು ರೌಂಡ್ಸ್ ಟ್ರಿಪ್ಪು, ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋ ಥರ ಆಗ್ಬೋದು, 2 ದಿನದ ಪ್ರವಾಸ ಆಗ್ಬೋದು.
ಹ್ಞೂ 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 ಹ್ಞೂ
ಪ್ರತಿಯೊಂದು ಹೋಗುವುದು ಹೇಗೆ ಅಂತ ಹಾಕಿರ್ತೀನಿ.
ಹ್ಞೂ
ಅರ್ಚಕರ ಸಂಖ್ಯೆ ಕೊಟ್ಟಿರ್ತೀನಿ.
ಹ್ಞೂ
ಅರ್ಚಕರು, ಧರ್ಮದರ್ಶಿಗಳು ಯಾರು ಸ್ಪಂದಿಸ್ತಾರೋ, ಕೆಲವು ಕಡೆ ನನ್ನ ನಂಬರ್ ಕೊಟ್ಬಿಡಿ, ನಾನು ಯಾರು ಬಂದರೆ ತೋರಿಸಿ ದರ್ಶನ ಮಾಡಿಸ್ತೀನಿ.
ಹ್ಞೂ ಹ್ಞೂ ತೋರಿಸ್ತೀನಿ ಅನ್ನೋರು ಇರ್ತಾರೆ
ಭಾಳ ಉತ್ಸುಕರು ಗ್ರಾಮೀಣ ಜನತೆಯ ಔದಾರ್ಯ. ನೀವೇನು ಅವರು ಮಾತಾಡ್ಸಿದ್ರೆ ಅವ್ರ ಮನೆ ಕರ್ಕೊಂಡೋಗಿ ಊಟ ಹಾಕ್ತಾರೆ, ಆ ಥರ ಜನಗಳು
ಎಲ್ಲೂ. ಹೌದು ಸರ್, ಇನ್ನೊಂದು ಸರಿ ಹೇಳಿ ಮಾತನ್ನ. ಹೌದು ಹೌದು ಸರ್, ಹೌದು. ನಾವು ಮಾಡಿದ್ದೀವಿ ಸರ್, ನಾನು ನಮ್ಮ ಬ್ರಿಜೇಶ್ ಎಷ್ಟೋ ಊರಲ್ಲಿ, ಎಷ್ಟೋ ಊರು ಶೂಟಿಂಗ್ ಮಾಡೋಕ್ಕೆ ಹೋದಾಗ ಊರಲ್ಲಿ ನೀರು ಸಿಗದೇ ಇರೋ ಊರಿಗೆ ಹೋಗ್ಬಿಟ್ಟು ಯಾರ್ದೋ ಮನೇಲಿ ಬಿಸಿ ಬಿಸಿ ಊಟ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಅಲ್ವಾ? ಹಾಂ, ನಮ್ಮ ಬೇರೆ ನಗರೀಕರಣದಲ್ಲಿ ನೀವು ಇನ್ನೊಂದು ದಿನ ಬರ್ತೀರಾ ಅಂತ ಕೇಳ್ತಾರೆ.
ಚಾನ್ಸೇ ಇಲ್ಲ ಸರ್.
ಆ ಥರ ಅಲ್ಲಿ ಗ್ರಾಮೀಣ ಜನತೆ ಔದಾರ್ಯ ಅದು.
ಹ್ಞೂ ಔದಾರ್ಯವೇ ಔದಾರ್ಯ.
ಎಷ್ಟು ಜನ ಬರ್ತೀರಾ ಅಂತ ಕೇಳ್ತಾರೆ.
ಹ್ಞೂ
ನಾವು ನೋಡಿ, ಈಗ ಮೊನ್ನೆ ಕೂಡ ಪ್ರವಾಸದಲ್ಲಿ ನಾವು ಉರುಳಿ ಅಂತ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಒಂದು ನಿರ್ಜನವಾದ ಪ್ರದೇಶ.
ಹ್ಞೂ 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 ಹ್ಞೂ
ನಿನ್ನೆ ನಾವು ಹೋಗಿದ್ದೀವಿ. ಎಲ್ಲರಿಗೂ ನಾನು ಬಾದಾಮಿ ಹಾಲು ಮತ್ತು ಬಿಸ್ಕೆಟ್ ಕೊಟ್ಟಿದ್ದಾರೆ.
ಬಾ ಬಾ ಬಾ.
ಅಂದರೆ ಆ ಟೈಮಲ್ಲಿ ಅದು ಬೇಕಾಗಿರುತ್ತೆ ಪ್ರವಾಸಿಗರಿಗೆ.
ಹ್ಞೂ, ಹೌದು ಹೌದು ಹೌದು, ನಮ್ಗೆ ಗೊತ್ತಿರಲ್ಲ.
ನಾವೇನು ಅವ್ರು ನಮ್ಮನ್ನು ದುಡ್ಡೇ ಕೇಳೋದಿಲ್ಲ, ನಾವು ದುಡ್ಡು ಕೊಡೋಕೆ ಇಸ್ಕೊಳ್ಳೋದಿಲ್ಲ. ಕೊಟ್ಟರೆ ಅವ್ರಿಗೆ ಬೇಜಾರಾಗ್ಬಿಡುತ್ತೆ, ದುಡ್ಡು ಕೊಟ್ಟರೆ ಬೇಜಾರು ಅವ್ರಿಗೆ.
ಹೌದು ಹೌದು ಹೌದು, ನಿಜ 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 ನಿಜ.
ಆ ಥರ ಊಟದ ವ್ಯವಸ್ಥೆ ಎಷ್ಟೋ ಕಡೆ.
ಹ್ಞೂ
ಈಗ ಚನ್ನಪಟ್ಟಣದ ವರದಸ್ವಾಮಿ ದೇವಸ್ಥಾನದಲ್ಲಿ ನಮಗೆ 150 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ರು.
ಹ್ಞೂ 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 ಹ್ಞೂ
ಅದ್ಭುತವಾದ ಊಟ, ಎಲ್ಲ ರೀಸನೇಬಲ್ ರೇಟು. ಆ ಥರ ನಾವು ಯಾರಿಗೂ ಏನೋ ನಾವು ಕೈ ಕಚ್ಚೋವಾಗ ಮಾಡೋದಿಲ್ಲ, ಅದ್ರ ಖರ್ಚು ನಾವು ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಲವಂತ ಮಾಡಿ ಆದರೂ ಕೊಟ್ಬಿಡ್ತೀವಿ, ಇಲ್ಲರೆ ಏನೋ ರೂಪದಲ್ಲಿ ದೇವಾಲಯ ಜೀರ್ಣೋದ್ಧಾರಕ್ಕಾದರೂ ಕೊಟ್ಟಾದರೂ ನಾವು ಅದನ್ನು ಇದು ಮಾಡ್ಕೋತೀವಿ.
ಹ್ಞೂ ಹ್ಞೂ
ಹಾಗೆ ನಾವು ಪ್ರವಾಸ ಮಾಡ್ಕೊಂಡು ಎರಡನೇ ಪ್ರವಾಸ ಪ್ರಸಿದ್ಧ ಕ್ಷೇತ್ರ, ಭಾಳ ನನ್ನ ನೆನಪು ಉಳ್ಕೊಳ್ಳೋವಂಥದ್ದು ಆದಿಚುಂಚನಗಿರಿನಲ್ಲಿ ನಿರ್ಮಲಾನಂದ ಪೂಜ್ಯರಾದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಬಿಡುಗಡೆ ಮಾಡಿದರು.
ಹ್ಞೂ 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 ಯಾವುದೊಂದು ಸರ್ ಎರಡನೇ ಭಾಗನಾ?
ದೇಗುಲಗಳ ದಾರಿ 2, ದೇಗುಲಗಳ ದಾರಿ 2 ಪೂಜ್ಯರು ಬಿಡುಗಡೆ ಮಾಡಿದ್ರು.
ದೇಗುಲ ದಾರಿ 2. ಹ್ಞೂ
ನಿರ್ಮಲಾನಂದ ಸ್ವಾಮೀಜಿಯವರು, ಶ್ರೀ ಶ್ರೀ ಆದಿಚುಂಚನಗಿರಿಯ ಮಠಾಧೀಶರಾದ ನಿರ್ಮಲಾನಂದ ಸ್ವಾಮೀಜಿಯವರು ಬಿಡುಗಡೆ ಮಾಡಿದ್ರು.
ಸ್ವಾಮೀಜಿಯವರು ಬಿಡುಗಡೆ ಮಾಡಿದ್ದು. ಹ್ಞೂ ಹ್ಞೂ ಅಮೇಝಿಂಗ್ ಸರ್, ಅಮೇಝಿಂಗ್. ಹಾಂ, ಇನ್ನೇನು ಸೌಭಾಗ್ಯ ಸರ್.
ಇದಕ್ಕಿನ್ನ ಇನ್ನೇನು ಬೇಕು?
ಹಾಂ, ಹ್ಞೂ ಹ್ಞೂ
ಆಮೇಲೆ ಮೂರನೇ ಪುಸ್ತಕ ವೀರೇಂದ್ರ ಹೆಗ್ಗಡೆಯವರು ಬಿಡುಗಡೆ ಮಾಡಿದ್ರು.
ಇದು ನಂಜನಗೂಡು ಟೆಂಪಲ್ ಮುಂದೆ ಹಾಕಿದ್ದೀರಿ.
ನಂಜನಗೂಡು ಇದರಲ್ಲಿ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದಲ್ಲಿ ನನ್ನ ಛಾಯಾಚಿತ್ರ ಪ್ರದರ್ಶನ 4 ದಿನ ಆಯಿತು.
ಹಾಂ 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 ಹ್ಞೂ
ವೀರೇಂದ್ರ ಹೆಗ್ಗಡೆಯವರು ಬಿಡುಗಡೆ ಮಾಡಿ ಭಾಳ ಒಳ್ಳೆಯ ಮಾತುಗಳು ಹೇಳಿದ್ರು.
ಹ್ಞೂ ಹ್ಞೂ
ಧರ್ಮಸ್ಥಳದಲ್ಲಿ ಮಂಜುನಾಥ ಒಬ್ಬನೇ ಇದ್ದಾನೆ, ಚಕ್ರಪಾಣಿಯವರು ತಮ್ಮ ಫೋಟೋ ಎಕ್ಸಿಬಿಷನಲ್ಲಿ ಕರ್ನಾಟಕದ ಎಲ್ಲ ದೇವರನ್ನು ತಂದುಬಿಟ್ಟಿದ್ದಾರೆ ಅಂದರು.
ಹ್ಞೂ ಹ್ಞೂ <laughs> ಹಾಂ ಹಾಂ ಹ್ಞೂ
ಆಮೇಲೆ ನನ್ನ ಸಾರ್ಥಕ ಜೀವನದಲ್ಲಿ ಅಂದರೆ ವೀರೇಂದ್ರ ಹೆಗ್ಗಡೆಯವರು 4 ಸಲ ಬಂದು ಎಕ್ಸಿಬಿಷನ್ ನೋಡ್ಕೊಂಡು ಹೋದರು.
ಹ್ಞೂ ಅದ್ಭುತ ಸರ್.
ಮೇಡಮ್ ಕೂಡ ಬಂದು, ಅವರ ಪತ್ನಿಯವರು ಬಂದು ಅವರು ನಿಧಾನಕ್ಕೆ ನೋಡ್ಕೊಂಡು ಹೋದರು.
ಹ್ಞೂ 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 ಹ್ಞೂ
ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಕಾರ್ತಿಕ್ ಮಾಸ ನೂರಾರು ಜನ ಶಿವಭಕ್ತರು ಬರ್ತಾರೆ ಧರ್ಮಸ್ಥಳದ ಕಾರ್ತಿಕ್ ಮಾಸ.
ಹ್ಞೂ ಹ್ಞೂ
ಅಲ್ಲಿ ದೇವಾಲಯದ ಹತ್ರ ಒಂದು ಬೋರ್ಡ್ ಹಾಕಿಸಿ, ಅಲ್ಲಿ ಅಮೃತ ವರ್ಷಿಣಿ ಸಭಾಭವನದಲ್ಲಿ ಫೋಟೋ ಎಕ್ಸಿಬಿಷನ್ ಇದೆ ನೋಡಿ ಅಂತ ಹೇಳಿ ಭಾಳಷ್ಟು ಜನ ಬಂದು ನೋಡ್ಕೊಂಡು ಹೋದರು.
ಹ್ಞೂ ನೋಡಿ ಅಂತ. ಹ್ಞೂ ಹ್ಞೂ
ಆಮೇಲೆ ಸುತ್ತಮುತ್ತಲು ಧರ್ಮಸ್ಥಳ ಟ್ರಸ್ಟ್ನವರು ನಡೆಸುವ ಶಾಲೆಗಳನ್ನ ಮಕ್ಕಳನ್ನ, ನನಗೆ ಅದು ಭಾಳ ಇಷ್ಟ ಆಯಿತು.
ಹ್ಞೂ ಹ್ಞೂ
ಸಾವಿರಾರು ಮಕ್ಕಳು ಟೈಮ್ ಕೊಟ್ಟು ಟೈಮ್ ಕೊಟ್ಟು ಬಂದು 4 ದಿನ ನೋಡ್ಕೊಂಡು ಹೋದರು.
ನೋಡ್ಕೊಂಡೋದ್ರು. ಅದ್ಭುತ ಸರ್.
ಆ ಮಕ್ಕಳುಗಳು ನೋಡಿದ್ದು ಮಾತ್ರ ನನಗೆ, ಏಕೆಂದರೆ ಇವತ್ತಿನ ಮಕ್ಕಳು ತಿಳ್ಕೊಬೇಕು ಇವೆಲ್ಲ.
ಹೌದು ಹೌದು ಹೌದು, ಅವ್ರಿಗೆ ಅವ್ರಿಗೆ ಅಲ್ವಾ ಸರ್ ಇವೆಲ್ಲ.
ಪೀಳಿಗೆಗಳು ಮುಂದುವರಿಬೇಕು ಅಂದರೆ ಮಕ್ಕಳಿಂದ ಅವರಿಗೆ ಬರಬೇಕು.
ಹಾಂ, ನಿಜ ಸರ್, ನಿಜ.
ಆ ಒಂದು ಸಂಸ್ಕೃತಿ ಬೆಳಿಬೇಕು ಅಂದರೆ ಅವ್ರು ನೋಡಲೇಬೇಕು.
ಹಾಂ, ಅವ್ರು ನೋಡಲೇಬೇಕು ಅದನ್ನು.
ವೀರೇಂದ್ರ ಹೆಗ್ಗಡೆಯವರು ಬಿಡುಗಡೆ ಮಾಡೋರು.
ಹ್ಞೂ ಇದು ನಾಲ್ಕನೇದು.
ನಾಲ್ಕನೇ ಸಂಪುಟನ ಪ್ರಸಿದ್ಧ ಮಠ ಸೋಂದ ಸ್ವರ್ಣವಲ್ಲಿ ಮಠ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಭಾಳ ಬಿಡುಗಡೆ ಮಾಡಿ ಅವರೊಂದು ಒಳ್ಳೆ ಒಂದು ಮಾತು ಹೇಳಿದ್ರು, ದೇಗುಲಗಳ ದಾರಿ ಧರ್ಮ ಅರ್ಥ ಕಾಮ ಮೋಕ್ಷ, ಕೊನೆಯದು ಮೋಕ್ಷ, ಮೋಕ್ಷಕ್ಕೆ ದಾರಿ ಅಂದ್ಬಿಟ್ರು.
ಹ್ಞೂ ಹಾಂ, ಸ್ವಾಮಿಗಳು. ಹ್ಞೂ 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 ನಿಜ ನಿಜ, ಭಾಳ ಹ್ಞೂ
ದೇಗುಲಗಳು ನಿಮ್ಮ ದೇಗುಲಗಳ ದಾರಿ ಮೋಕ್ಷಕ್ಕೆ ದಾರಿ ಅಂದರು. ಪರಮ ಪೂಜ್ಯರು ಭಾಳ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹ್ಞೂ ಹ್ಞೂ ಇದು ಐದನೇದು
ಇದು ನಾಲ್ಕನೇ ಪುಸ್ತಕ. ಐದನೇ ಪುಸ್ತಕ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕೋಮಾರನಹಳ್ಳಿ ಅಂತ.
ಕೋಮಾರನಹಳ್ಳಿ. ಹೌದು ಹೌದು.
ಕೋಮಾರನಹಳ್ಳಿ ಒಂದು ಅದು ಕ್ಷೇತ್ರ.
ಹ್ಞೂ
ಶಂಕರಲಿಂಗ ಭಗವಾನ್ರು ಅಂತ ಒಬ್ಬರು ಭಾಳ ದೊಡ್ಡ ಆಧ್ಯಾತ್ಮಿಕ ಚಿಂತಕರು, ಸಿದ್ಧಪುರುಷರು.
ಹ್ಞೂ
ಅವರ ಒಂದು ತಪೋಭೂಮಿ ಅದು. ಅವರ ಸಮಾಧಿ ಕೂಡ ಅಲ್ಲಿದೆ, ಅವ್ರದ್ದು ಐಕ್ಯ ಸ್ಥಳ ಇದೆ.
ಹ್ಞೂ ಹ್ಞೂ
ಅಲ್ಲಿ ಬಿಡುಗಡೆ ಆಯಿತು.
ಇದು ಐದನೇದು.
ಅಲ್ಲಿ ಐದನೇದು.
ಹ್ಞೂ
ಅವರು ಅಲ್ಲಿ ಆಡಳಿತ ಮಂಡಳಿ ಆಗಲಿ ಭಕ್ತ ಮಂಡಳಿ ಭಾಳ ಸಹಕಾರ ನೀಡಿ ನಮಗೆಲ್ಲ ಅಲ್ಲಿ ವೇದಿಕೆ ಸಿದ್ಧಪಡಿಸಿ ಒಳ್ಳೆಯ ಕಾರ್ಯಕ್ರಮ ನಡೆದ್ಬಿಡ್ತು ಅಲ್ಲಿ.
ಹ್ಞೂ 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 ಹ್ಞೂ
ನಮಗೆಲ್ಲ ಭಾಳ ತುಂಬ ಚೆನ್ನಾಗಿ ನೋಡಿಕೊಂಡು ಅವ್ರ ಕಾರ್ಯಕ್ರಮದಷ್ಟೇ ಚೆನ್ನಾಗಿ ನಮಗೆ ನಡೆಸ್ಕೊಟ್ರು. ಇದು 5ನೇ ಪುಸ್ತಕ.
ಅದ್ಭುತ.
6ನೇ ಪುಸ್ತಕ ತಾವು ಅದೇ ಹೇಳೋದು ದೈವ ಇದು ಅಂದಾಗೆ ನೆನ್ನೆ ತಾನೇ ಬಿಡುಗಡೆ ಆಯಿತು. ಇದು ಬಿಡುಗಡೆ ಆಗಿದ್ದು ಶೃಂಗೇರಿ ಹತ್ರ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ನಮ್ಗೆ ನಮ್ಮ ಪ್ರವಾಸ 50ನೇ ಪ್ರವಾಸ.
ಹರಿಹರಪುರದಲ್ಲಿ. ಅದ್ಭುತ.
50ನೇ ಪ್ರವಾಸ ಸವಿ ನೆನಪಿಗಾಗಿ ಒಂದು ಸ್ಮರಣ ಸಂಚಿಕೆಯನ್ನು ಹೊರತಂದ್ವಿ. ಮತ್ತು 6ನೇ ಪುಸ್ತಕ ಬಿಡುಗಡೆ ಆಯಿತು.
ಮತ್ತು ಸ್ಮರಣ ಸಂಚಿಕೆ.
ಹರಿಹರಪುರ ಮಹಾಸ್ವಾಮಿಗಳು ಪುಸ್ತಕ ನೋಡಿ ಭಾಳ ಸಂತೋಷಪಟ್ಟು ಆಶೀರ್ವಾದ ಮಾಡಿದ್ರು. ಅವರು ಒಂದು ಮಾತು ಹೇಳಿದ್ರು, ಅದು ನಿಜ ಆಯಿತು. ನೀವು ಆಶ್ಚರ್ಯ ಪಡ್ತೀರಾ, ನೀವು ಮಾಡಿರೋ ಕೆಲಸನ ನಿಮ್ಮನ್ನು ಎಲ್ಲೋ ತೊಗೊಂಡೋಗುತ್ತೆ, ನರಸಿಂಹನ ಕೆಲಸ ದೇವ್ರ ಕೆಲಸ ಮಾಡ್ತಾಯಿದ್ದೀರಾ ಅಂದರೆ ನೋಡಿ ಇವತ್ತು ನೀವು ಬಂದ್ಬಿಟ್ಟಿದ್ದೀರ. ನಿಜವಾಗೂ ಇದು ನಡೆದಿರೋದು.
ಸರ್,
ನೀವು ಬೇಕಾದರೆ ವಿಡಿಯೋನ ಕಳಿಸ್ಕೊಡ್ತೀನಿ, ತಕ್ಷಣ ನೀವು ನೋಡಿ ಅದು ಎಷ್ಟು ಬೇಗ ಅವರ ಗುರುಗಳ ವಾಣಿ ಹೇಗಿದೆ ಅನ್ನೋದಕ್ಕೆ.
ನಿಜ ಸರ್, ನಿಜ ಸರ್. ನಾವೆಲ್ಲ ನಿಮಿತ್ತ ಸರ್ ಅಷ್ಟೇ.
ಅಲ್ಲ, ಆಗಲಿ ಅವ್ರ ಬಾಯಿನಲ್ಲಿ ಬಂತು ಗುರುಗಳು ಆಶೀರ್ವಾದ, ಅದೇನು ಸುಮ್ಮನೆ ಅಲ್ಲ.
ನಿಮಿತ್ತ ಮಾತ್ರ ದೇವ್ರು ನಿಜ ಸರ್.
ಈ ಪುಸ್ತಕದಲ್ಲಿ ಕೂಡ ತುಂಬ ಅದ್ಭುತವಾದ ದೇವಾಲಯಗಳ ಮಾಹಿತಿ ಇದೆ. ಕೈದಾಳದ ಚೆನ್ನಕೇಶವ ಅದ್ಭುತವಾದ ಮೂರ್ತಿ.
ಅದಂತೂ
ಅದ್ರ ಬಗ್ಗೆ
ನಾನು ಇಬ್ರು ನೋಡಿ ದಂಗ್ ಬಡಿದ್ಬಿಟ್ರು ಸರ್.
ಜಯಸಿಂಹ ಅಂತ ಅವರು ಬಹಳ ಸಹಕಾರ ನೀಡ್ತಾರೆ. ಅವರು ಅಲ್ಲಿ ಕೈದಾಳದ ಗೂಳಿ ಬಾಚಿದೇವ ಅಂದ್ಬಿಟ್ಟು ಅವನು ಎಷ್ಟು ಇದು ಅಂದರೆ, ತಾಯಿ ತನ್ನ ಹೆಂಡತಿ ಸತ್ತೋಗ್ತಾಳೆ, ಮಗಳು ಸತ್ತೋಗ್ತಾಳೆ, ಯಾರು ಸತ್ರು ದೈವ ಕಾರ್ಯ ಮಾಡೋದು ನಿಲ್ಸಲ್ಲ ಅಂತ ಒಂದು ದೈವ
ಗೂಳಿ ಮಾಚಿದೇವ ಎಂಥವನು ಸರ್. ಬಹಳ ಅದ್ಭುತ ಸರ್ ಗುಳಿ ಮಾಚಿದೇವ ಅಂತ. ನಾನು ಆ ವಿಡಿಯೋ ಮಾಡಿದಾಗ ಹೇಳಿದ್ದೀನಿ, ಯಾಕೆ ಯಾರು ಇಂಥ ಒಳ್ಳೆ ಹೆಸರಿಗೆ ಇಟ್ಕೋತಾ ಇಲ್ಲ, ಗೂಳಿ ಮಾಚಿದೇವ ಅನ್ನೋದು ಎಷ್ಟು ಫೋರ್ಸಿಬಲ್ ಆಗಿದೆ, ಯಾಕೆ ಯಾರು ಇದನ್ನ ಇಟ್ಕೋತಾ ಇಲ್ಲ, ಯಾರು ಇಟ್ಕೋಬೇಕು
ವಂಶಸ್ಥರ ಬಗ್ಗೆ ಆ ಶಾಸನದಲ್ಲಿ ರಾಷ್ಟ್ರಕೂಟರ ಕಾಲದಿಂದ ಇದ್ರು ಅವರು.
ಹೌದು ಹೌದು ಸರ್.
ರಾಷ್ಟ್ರಕೂಟರಿಗೆ ಸೇನಾಧಿಪತಿಗಳಾಗಿದ್ರು ಅವ್ರ ವಂಶಸ್ಥರು.
ಹೌದು ಸರ್.
ಅಂತ ಒಂದು ಅದ್ಭುತವಾದ ದೇವಾಲಯ ಮಾಹಿತಿ ಮತ್ತೆ ಪುರ ಅಂತ ಬರುತ್ತೆ, ನಿಟ್ಟೂರ್ ಹತ್ರ, ಅಲ್ಲಿ ಕೂಡ ಒಂದು ಈಶ್ವರನ ದೇವ ಕಲ್ಲೇಶ್ವರ ಅಂತ, ಅದು ಚೆನ್ನಾಗಿದೆ.
ಸೊಗಸಾದಂಥ ದೇವಾಲಯ. ಪುರ
ಸಂಪಿಗೆ ಶ್ರೀನಿವಾಸ ಇದೆ.
ಹೌದು.
ಆಮೇಲೆ ಗುಬ್ಬಿನಲ್ಲಿ ಎಂತೆಂಥ ದೇವಸ್ಥಾನ ಇದೆ, ಅಲ್ಲಿ ಆದಿನಾಥ ಬಸದಿ ಇದೆ. ಮತ್ತು ಇದರಲ್ಲಿ ಶೃಂಗೇರಿ ಸುತ್ತಮುತ್ತಲು ಹರಿಹರಪುರ ದಿವ್ಯಕ್ಷೇತ್ರ, ಲಕ್ಷ್ಮೀ ನರಸಿಂಹನ ವಿಗ್ರಹ ನೋಡಬೇಕು, ಶಾರದಾ ಲಕ್ಷ್ಮೀ ನರಸಿಂಹ ದೇವಾಲಯ.
ಒಂದು ಜನ್ಮ ಅಂತ ಸಾಕಾಗಲ್ಲ, ಸಾಲಲ್ಲ ಅಷ್ಟಿದೆ.
ಒಂದು ಜನ್ಮ ಸಾಲಲ್ಲ ಸಾಲಲ್ಲ ಶ್ರೀ ಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳು.
ಒಂದು ಕರ್ನಾಟಕಕ್ಕೆ ಒಂದು ಜನ್ಮ ಸಾಲಲ್ಲ ಸರ್. ಅದು ಈ ಭಾರತದಲ್ಲಿ ಪದೇ ಪದೇ ಹುಟ್ಟುತ್ತಾನೆ ಇರ್ಬೇಕು ನಾವೆಲ್ಲ.
ನನ್ನ ಪತ್ನಿ ಮಂಜುಳಾ ಭಾಳ ಸಹಕಾರ ನೀಡಿ ನಾನು ಈ ಪ್ರವಾಸಕ್ಕೆ ಹೋದರೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಮನೆಯ ಖರ್ಚು ವೆಚ್ಚಗಳನ್ನೆಲ್ಲ ನಿಭಾಯಿಸ್ಕೊಂಡು ನನ್ನ ಮಕ್ಕಳು, ನನ್ನ ಪತ್ನಿ, ನನ್ನ ಮಕ್ಕಳು ನನ್ನ ಫೋಟೋಸ್ ಎಲ್ಲ ತೊಗೊಂಬಂದ್ಬಿಟ್ಟು ವೃತ್ತಿಲಿದ್ದಾಗ ನನಗೆ ಬಿಡುವಾಗ್ತಿರ್ಲಿಲ್ಲ. ಫೋಟೋ ಪ್ರಿಂಟ್ ಹಾಕ್ಸಿ ಅದು ಕ್ಯಾಪ್ಷನ್ ಎಲ್ಲ ಇಟ್ಬಿಟ್ಟು ಬೋರ್ಡ್ ಕಟ್ ಮಾಡಿಸಿಟ್ರೆ ನಾನು ಬರೋ ಅಷ್ಟರಲ್ಲಿ ನಾಳೆ ನಾಡಿದಲ್ಲಿ ಎಕ್ಸಿಬಿಷನ್ ಇದೆ ಅಂದರೆ ಅವರು ಎಲ್ಲ ರೆಡಿ ಮಾಡೋರು. ನಾನು ಏನಂದರೆ ಪ್ರತಿ ಎಕ್ಸಿಬಿಷನ್ಗೂ ನಾನು ಹೊಸದಾಗ್ತೀನಿ.
ಈಗ ಹಿಂದಿನ ಎಕ್ಸಿಬಿಷನ್ಗೆ ನೋಡ್ಕೊಂಡು ಛಾಯಾಚಿತ್ರ ಪ್ರದರ್ಶನಕ್ಕೆ ನೋಡಿದವ್ರಿಗೆ ನಾವು ಹಳೇದೇ ಇವ್ರು ಹಾಕ್ತಾರೆ ಅನ್ನೋದು ಇರಬಾರ್ದು ಅಂತ ನಾನು ನಂತರ ಪ್ರವಾಸ ಮಾಡಿರ್ತೀನಲ್ಲ, ಹಾಕ್ತೀನಿ.
ಅದರದ್ದು ಅದ್ಭುತ.
ಕೇಳ್ತಾರೆ ನಮ್ಮ ಮಿತ್ರರು, ಶರದ್ ಅವರೆಲ್ಲ, ಬರ್ತೀನಿ ಎಕ್ಸಿಬಿಷನ್ಗೆ, ಹೊಸದೇನು ಹಾಕಿದ್ದೀರಾ ಅಂದರೆ ಒಂದು ಲೈವ್ ಆಗಿರಬೇಕು ಅಂತ.
<laughs>
ಸುಮ್ಮನೆ ಇರೋದೇ ತೊಗೊಂಡೋಗಿ ಇಡೋದು ಅಷ್ಟು ನನಗೆ ಸಮಾಧಾನ ಇಲ್ಲ. ಹಾಗಾಗಿ ಅದು ದುಡ್ಡು ಸಾಕಷ್ಟು ವೆಚ್ಚ ಆದರೂ ನಮ್ಮ ಕುಟುಂಬದವರು ಸಹಕಾರ ನೀಡ್ತಾರೆ. ನಮ್ಮ ಸಹೋದರ VN ಸಿಂಹ ಅಂತ, ಆತ ಅಡ್ವೊಕೇಟು, ಆತನ ಪತ್ನಿ ಮಹಾಲಕ್ಷ್ಮಿ, ಮಗಳು ಶಿಲ್ಪ, ಹಾಗೆ ನನ್ನ ಚಿಕ್ಕಪ್ಪ ಒಬ್ಬರಿದ್ದಾರೆ, ಅವರು ಕೂಡ ನಾಟಕಕಾರರು, ನಾಟಕದ ಅವರು ಕೂಡ ಎಷ್ಟೋ ಸಲ ಬಂದು ಕೂತ್ಕೊಂಡು ನೋಡಿ ಕೆಲವು ಸಲಹೆಗಳು ಕೂಡ ಕೊಡ್ತಾರೆ ಅವರು, ತುಂಬ ತಿಳ್ಕೊಂಡಿದ್ದಾರೆ. ಹಾಗೆ ನಮ್ಮ ಹಲವಾರು ಮಿತ್ರರು ಸಹಕಾರ ನೀಡ್ತಾರೆ. ಇವರೆಲ್ಲರನ್ನೂ ಸ್ಮರಿಸ್ಬೇಕಾಗಿರೋದು ಖಂಡಿತ.
ಸರ್, ಮನೆಯವರ ಸಹಕಾರವಿಲ್ಲದೆ ಇಂಥದ್ದೊಂದು ದುರ್ಭೇದ್ಯವಾದಂಥ ಕಾರ್ಯ ಸಾಧ್ಯ ಇಲ್ಲ ಅಂತ ತೋರಿಸಿರಿ. ಅಮ್ಮ, ನಿಮಗೆ ನಮ್ಮ ಕಡೆಯಿಂದ ನಮೋ ನಮಃ. ನಿಮ್ಮ ಪಾದಾರವಿಂದಗಳಿಗೆ ಭಾಳ ಭಾಳ ಖುಷಿ ಆಯಿತು. ನಿಮ್ಮ ಸಹಕಾರ ಸಾಹೇಬ್ರಿಗೆ ಹಿಂಗೆ ಇರಲಿ ಕೊನೆಯವರೆಗೂ. ಇವರು ಇನ್ನೂ ನೂರಾರು ವರ್ಷಗಳ ಕಾಲ ಇನ್ನೂ ಹತ್ತಾರು ಸಾವಿರ ದೇವಸ್ಥಾನಗಳನ್ನು ನಮ್ಮ ಜನಕ್ಕೆ ತೋರಿಸ್ಲಿ. ಸರ್, ಇವತ್ತಿನ ಜನ್ರೇಷನ್ಗೆ ಒಂದು ಮೆಸೇಜ್ ಹೇಳಿ ಹೇಳಿ ನೀವು.
ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಸುಂದರವಾದ ಪ್ರಾಚೀನ ದೇವಾಲಯಗಳಿವೆ. ಅದು ನಮ್ಮ ದೇವಾಲಯಗಳು ನಮ್ಮ ಸಾಂಸ್ಕೃತಿಕ ಪ್ರತೀಕ. ನಮ್ಮ ದೇವಾಲಯ ಬೆಳೆದು ಬಂದ ಹಾದಿನ, ದೇವಾಲಯ ಬರೀ ದೇವಾಲಯವಾಗಿರಲಿಲ್ಲ, ಅಲ್ಲಿ ನೂರಾರು ಜನಕ್ಕೆ ಆಶ್ರಯ ತಾಣ ಆಗಿತ್ತು. ನುಗ್ಗೇಹಳ್ಳಿಯ ಒಂದು ಶಾಸನದಲ್ಲಿ ಯಾರ್ಯಾರಿದ್ರು ದೇವಾಲಯದಲ್ಲಿ ಅಂತ ಬರುತ್ತೆ.
ಬಾ ಬಾ ಬಾ.
ಅದರಲ್ಲಿ ಅರ್ಚಕರು, ಆಮೇಲೆ ಬನದ ತೋಟಿಗರು, ತೋಟಗಾರಿಕೆ ನೋಡ್ಕೊಳ್ಳೋರು, ಅಗಸರು ಅಂದರೆ ಅಗಸರು ದೇವರ ಬಟ್ಟೆಗಳು ಒಗೆಯೋರು, ಅಸಗರು ಅಂತ ಕರೆದಿದ್ದಾರೆ.
ತೋಟಗಾರಿಕೆ ನೋಡ್ಕೊಳ್ಳಿ,
ಆಮೇಲೆ ಅಂಗರಿಕರು ಅಂದರೆ ಅಂಗರಕ್ಷಕರು, ವಾದ್ಯಕಾರರು, ಡೋಲು ವಾದ್ಯಕಾರರು, ಬಹಳ ಅಗ್ರವಣಿಗಳು ಅಂತ ಅವರು ನೀರು ಸರಬರಾಜು ಮಾಡೋರಂತೆ. ಆಮೇಲೆ ಅಧ್ಯಕ್ಷರು, ದೇವಾಲಯಕ್ಕೆ ಅಧ್ಯಕ್ಷರು. ಇಂಥ ಒಂದು ಗಟ್ಟಿ ನೆಲೆಯಲ್ಲಿ ನಮ್ಮ ದೇವಾಲಯ ನಿರ್ಮಾಣ ಆಗಿದೆ. ದೇವಾಲಯ ನಿರ್ಮಾಣ ಆಗಿದೆ ಅಲ್ದಿರ ಅದನ್ನು ಆ ಕಾಲದಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಿದ್ದಾರೆ ಅನ್ನೋದು ಶಾಸನಗಳಲ್ಲಿ ಬರುತ್ತೆ. ಇಂಥ ಸಾಂಸ್ಕೃತಿಕ ಹಿರಿಮೆ, ಸಾಂಸ್ಕೃತಿಕ ಸಂಪತ್ತು ನಮ್ಮ ಕರ್ನಾಟಕದಲ್ಲಿದೆ. ಅದನ್ನು ನೋಡಬೇಕು. ಆಧುನಿಕ ಕಟ್ಟಡಗಳು ನೋಡೋದಲ್ಲ ಅಥವಾ ಆಧುನಿಕ ಮೋಜು ಮಜಾಗೆ ಮಾಡೋದಲ್ಲ. ಈಗ ಇನ್ನು ಪ್ರಾಚೀನ ದೇವಾಲಯಗಳು ನೋಡಿ ಆ ಒಂದು ಟೆಕ್ನಾಲಜಿ ಇವಾಗ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಕೂಡ ಈಗ ಅಳವಡಿಸ್ತಾ ಇದ್ದಾರೆ ಭಾರತೀಯ ವಾಸ್ತುಶಿಲ್ಪದ ಬಗ್ಗೆ ಅಳವಡಿಸ್ತಾ ಇದ್ದಾರೆ.
ಅಳವಡಿಸ್ಕೊಂಡಿದ್ದಾರೆ, ಸಂತೋಷ.
ಆ ಥರ ಒಂದು ಯಾವ ಥರ ಮಾಡಿದ್ರು ಅಷ್ಟೊಂದು ಬೃಹದಾಕಾರದ ದೇವಾಲಯಗಳನ್ನ, ಏನು ಲೇತ್ ಇದಿಲ್ಲ, ಲೇತಿಲ್ಲ, ಕ್ರೇನ್ ಇಲ್ಲ, ಯಾವ ರೀತಿ ಅವರು ನಿರ್ಮಾಣ ಮಾಡಿದ್ರು ಅದನ್ನೆಲ್ಲ ತಿಳ್ಕೊಂಡು ನಮ್ಮ ಕರ್ನಾಟಕದ ಬಗ್ಗೆ ಈ ದೇವಾಲಯಗಳ ಸಂಸ್ಕೃತಿ, ದೇವಾಲಯಗಳ ವಾಸ್ತುಶಿಲ್ಪ, ಮೂರ್ತಿಶಿಲ್ಪ ನೋಡಿ ಹೆಮ್ಮೆ ಪಟ್ಕೊಂಡು ತಾವು ಕೂಡ ಅದನ್ನು ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ರವಾನೆ ಮಾಡಬೇಕು ಅಂತ ನನ್ನ ಅಭಿಮತ.
ಏನಿಲ್ಲ, ಇಲ್ಲ, ಭಾಳ ಸಂತೋಷ ಸರ್. ನೋಡೋದಲ್ಲ ಸ್ನೇಹಿತರೆ, ಸುದೀರ್ಘವಾದಂಥ ಸಂದರ್ಶನ. ಇವರು ಮಾಡಿದಂಥ ಕೆಲಸಕ್ಕೆ ಈ ಸಂದರ್ಶನ ಏನೇನೂ ಇಲ್ಲ. ನೀವು ಒಂದ್ಸರಿ ಕೆಂಗೇರಿ ಚಕ್ರಪಾಣಿಯವ್ರನ್ನ ನೀವು ಯಾವುದೇ ಕರ್ನಾಟಕದ ಯಾವುದೇ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಮುಂಚೆ ನಿಮ್ಗೊಂದು ಒಂದು ಮಾತು, ಇವ್ರ ನಂಬರ್ ಹಾಕಿರ್ತೀನಿ ಇವರ ಅನುಮತಿಯೊಂದಿಗೆ. ಗೊತ್ತಿಲ್ಲ ಎಷ್ಟು ಸಾವಿರ ಜನ ಇವ್ರಿಗೆ ಫೋನ್ ಮಾಡ್ತಾರೆ ಅಂತ, ಅಷ್ಟಕ್ಕೂ ತಾಳ್ಮೆಯಿಂದ ಉತ್ತರಿಸ್ತೀನಿ ಅಂತ ಅವ್ರು ಹೇಳಿದ್ದಾರೆ ಸಾಹೇಬರು. ಸೊ ಹಾಗಾಗಿ ಯಾವುದೇ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಒಂದು ಮಾತು ಇವ್ರನ್ನ ಕೇಳಿಬಿಟ್ರೆ ನಿಜ ದರ್ಶನ ಮಾಡ್ತೀರಾ. ನೀವು ನೋಡದೇ ಇರೋಂಥ ದೇವಾಲಯಗಳ ದರ್ಶನ ಮಾಡೋದು ಕೆಂಗೇರಿ ಚಕ್ರಪಾಣಿಯವರಿಂದ. ಇವರ ಸಂತತಿ ಸಾವಿರ ಆಗಲಿ, ಇಂಥವರಿಂದನೇ ನಮ್ಮ ದೇಶಕ್ಕೆ ಮಳೆ ಬೆಳೆ. ನಮಸ್ಕಾರ.
ನಿಮಗೊಂದು ಧನ್ಯವಾದ ಹೇಳ್ಬಿಡ್ತೀನಿ.
ಹೇಳಿ ಸರ್.
ಆತ್ಮೀಯರೇ, ಇಂಥ ಸುದೀರ್ಘ ಒಂದು ಸಂದರ್ಶನನ ನಾನು ನಿರೀಕ್ಷಿಸಿರಲಿಲ್ಲ. ಅಷ್ಟು ಸುದೀರ್ಘ ಸಂದರ್ಶನ ನಡೆಸ್ಕೊಟ್ಟವರು ನಮ್ಮ ಧರ್ಮೇಂದ್ರ ಕುಮಾರ್ ಸರ್ ಅವರು ಮತ್ತು ಬ್ರಿಜೇಶ್ ಕ್ಯಾಮ್ರಾಮನ್ ಬ್ರಿಜೇಶ್ ಅವರು. ನಿಜವಾಗೂ ಭಾಳ ಸಂತೋಷ ಆಯಿತು. ಅದು ನಮ್ಮ ಮನೆಗೆ ಬಂದು, ಎಲ್ಲರೂ ಅಲ್ಲಿ ಬಾ ಇಲ್ಲಿ ಬಾ ಅಂತಾರೆ, ನೀವು ನಮ್ಮ ಮನೆಗೆ ಬಂದು ಸಂದರ್ಶನ ಮಾಡಿ ಕರ್ನಾಟಕದ ನಿಮ್ಮ ಚಾನೆಲ್ ಬಗ್ಗೆ ಭಾಳ ಅಭಿಮಾನ ಇದೆ.
ಧನ್ಯವಾದ ಸರ್.
ನಿಮ್ಮ Mysoorina kathegaluna ನನಗೆ ಹೇಳ್ತಾರೆ. ನಾವು ಯಾವ್ದಾರ ಊರಿಗೆ ದೇವಸ್ಥಾನಗಳಿಗೆ ಹೋದರೆ ಸರ್ ಇವ್ರು ಗೊತ್ತಾ ಅಂತ ಫೋಟೋ ತೋರಿಸ್ತಾರೆ ಅಂತ ಒಂದು ನಾವು ನಿಮ್ಮ ಅಭಿಮಾನಿ.
ಭಾಗ್ಯ ಸರ್.
ನಿಜವಾಗೂ ಭಾಳ ಸಂತೋಷ ಆಯಿತು. ನಿಮ್ಮಂಥ ಗಣ್ಯರು ಬಂದು ನನ್ನ ಮನೆಗೆ ಬಂದು ಛಾಯಾಚಿತ್ರ ಪ್ರದರ್ಶನದ ಬಗ್ಗೆ ಒಂದು ಸಂದರ್ಶನ ಮಾಡಿ ಪ್ರಸಾರ ಮಾಡ್ತಿರೋದು ನಿಜಕ್ಕೂ ನಾನು ಧನ್ಯ. ಧನ್ಯವಾದ.
ಭಾಳ ಸಂತೋಷ ಸರ್. ನೋಡೋದಲ್ಲ ಸ್ನೇಹಿತರೆ, Kengeri Chakrapani for you number ಇದೆ, ಫೋನ್ ಮಾಡಿ ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ನಮಸ್ಕಾರ.